ಕಲಾ ಸಂಕುಲ ಸಂಸ್ಥೆ ವತಿಯಿಂದ ಕಲ್ಯಾಣ ಕರ್ನಾಟಕದಲ್ಲಿ ಮೊಟ್ಟಮೊದಲ ಬಾರಿಗೆ ನಗರದ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದ ಆವರಣದಲ್ಲಿ ದಿನಾಂಕ 18ರಂದು ಒಂದು ದಿನ ಪುಸ್ತಕ ಸಂತೆ ಆಯೋಜಿಸಲಾಗಿದೆ ಎಂದು ಕಲಾ ಸಂಕುಲ ಸಂಸ್ಥೆ ಕಾರ್ಯದರ್ಶಿ ಮಾರುತಿ ಬಡಿಗೇರ್ ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪುಸ್ತಕಗಳ ಮಾರಾಟ ಮತ್ತು ಪ್ರದರ್ಶನ ಹಾಗೂ ಪುಸ್ತಕಗಳ ಉಳಿವಿಗಾಗಿ ಇದೊಂದು ಅಭಿಯಾನವಾಗಿದೆ ಎಂದರು. ರಾಜ್ಯದ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಿಂದ ಪ್ರಕಾಶಕರು, ಲೇಖಕರು ಈ ಪುಸ್ತಕ ಸಂತೆಯಲ್ಲಿ ಭಾಗವಹಿಸಲಿದ್ದಾರೆ. ರವಿವಾರ ಬೆಳಗ್ಗೆ 9ರಿಂದ ಸಂಜೆ 6ರವರೆಗೆ ನಡೆಯಲಿದೆ. ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ಕುಲಪತಿಗಳಾದ ಪ್ರೊಫೆಸರ್ ಶಿವಾನಂದ್ ಕೆಳಗಿನಮನಿ ಈ ಪುಸ್ತಕ ಸಂತೆಯನ್ನು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಜಿಲ್ಲೆಯ ಸಾಹಿತಿಗಳಾದ ವೀರ ಹನುಮಾನ್, ಬಾಬು ಭಂಡಾರಿಗಲ್, ಚಿದಾನಂದ್ ಸಾಲಿ, ಈರಣ್ಣ ಬೆಂಗಾಲಿ, ಅಯ್ಯಪ್ಪಯ್ಯ ಹುಡ, ಜಾನ್ ವೆಸ್ಲಿ, ವೆಂಕಟೇಶ್ ಬೇವಿನ ಬೆಂಚಿ ಭಾಗವಹಿಸುವರು. ಕಲಾ ಸಂಕುಲ ಸಂಸ್ಥೆ ಅಧ್ಯಕ್ಷರಾದ ರೇಖಾ ಬಡಿಗೇರ್ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಪುಸ್ತಕ ಸಂತೆಯಲ್ಲಿ ಪುಸ್ತಕ ಮಾರಾಟ ಮಾಡಲು ಮಳಿಗೆಯನ್ನು ತೆರೆಯಲಿಚ್ಛಿಸುವವರು ಶುಲ್ಕ ₹299 ಇರುತ್ತದೆ. ಈ ಶುಲ್ಕದಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತು ಪ್ರಮಾಣ ಪತ್ರ ಹಾಗೂ ನೆನಪಿನ ಕಾಣಿಕೆ ನೀಡಲಾಗುವುದು. ಆಸಕ್ತರು ತಮ್ಮ ಹೆಸರನ್ನು ನೋಂದಾಯಿಸಲು ಇದೇ 15ರಂದು ಕೊನೆಯ ದಿನ. ಹೆಚ್ಚಿನ ಮಾಹಿತಿಗಾಗಿ ಮಾರುತಿ ಬೆಡ್ಗೇರ್ 9448777383 ಇವರನ್ನು ಸಂಪರ್ಕಿಸಬೇಕೆಂದು ಕೋರಲಾಗಿದೆ. ಈ ಸಂದರ್ಭದಲ್ಲಿ ಅಮರಗೌಡ ಕಲಾವಿದರು, ಮೌನೇಶ್ ವಡವಾಟಿ ನಿರ್ದೇಶಕರು, ಸಂತೋಷಿ ನಿರ್ದೇಶಕರು ಉಪಸ್ಥಿತರಿದ್ದರು.
ಪುಸ್ತಕ ಸಂತೆಯ ಪ್ರಮುಖ ಉದ್ದೇಶ ಪುಸ್ತಕ ಉಳಿವಿಗಾಗಿ ಒಂದು ಅಭಿಯಾನ ಇದು. ಇದರಲ್ಲಿ ನಮ್ಮ ಜಿಲ್ಲೆ ಮತ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಯಿಂದ ಪ್ರಕಾಶಕರು ಮತ್ತು ಲೇಖಕರು, ಸಾಹಿತಿಗಳ ಅವರು ಏನು ಬರೆದಿರುವಂತಹ ಪುಸ್ತಕಗಳ ಒಂದು ಮಾರಾಟದ ಮಳಿಗೆಗಳನ್ನು ಹಾಕ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಪುಸ್ತಕಗಳು ಇವತ್ತು ಅಳಿವಿನ ಅಂಚಿನಲ್ಲಿವೆ, ಅವು ಉಳಿಯಬೇಕಾಗಿದೆ. ಆ ದೃಷ್ಟಿಯಿಂದ ಈ ಮಳಿಗೆಗಳನ್ನು ಹಾಕ್ತಾ ಇದ್ದೇವೆ. ಒಂದು ದಿನ ಈ ಕಾರ್ಯಕ್ರಮ ಇರ್ತದೆ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6ರವರೆಗೆ ಪುಸ್ತಕ ಸಂತೆ ನಡೆಯಲಿದೆ. ಈ ಪುಸ್ತಕ ಸಂತೆಯ ಉದ್ಘಾಟನೆಯನ್ನು ಆದಿಕವಿ ಮಹರ್ಷಿ ವಾಲ್ಮೀಕಿ ರಾಯಚೂರಿನ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತ ಪ್ರೊಫೆಸರ್ ಶಿವಾನಂದ ಕೆಳಗಿನಮನಿ ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಜೊತೆಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ರಾಯಚೂರು ಜಿಲ್ಲೆಯ ಹಿರಿಯ ಸಾಹಿತಿಗಳಾದ ವೀರ ಹನುಮಾನ್ ಅವರು, ಚಿದಾನಂದ ಸಾಲಿ, ಅಯ್ಯಪ್ಪ ಅವರ, ಮತ್ತು ಬಾಬು ಭಂಡಾರಿಗಲ್ ಹಾಗೂ ನಮ್ಮ ಈರಣ್ಣ ಬೆಳಗಾವಿ ಮತ್ತು ವೆಂಕಟೇಶ್ ಬೇವಿನ ಬೆಂಚಿ ಹಾಗೂ ಜಾನ್ ಎನ್ಸಿ ಇವರೆಲ್ಲ ಈ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಪುಸ್ತಕ ಮಾರಾಟದ ಮಳಿಗೆಗಳಿಗೆ ಒಂದು ಮಳಿಗೆಗೆ ರೂಪಾಯಿ 299 ರೂಪಾಯಿ ಮಾಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಮಳಿಗೆಯ ಖರ್ಚು ವೆಚ್ಚ ಜೊತೆಗೆ ಮಧ್ಯಾಹ್ನದ ಒಂದು ಊಟದ ವ್ಯವಸ್ಥೆ, ಅವರಿಗೆ ಸರ್ಟಿಫಿಕೇಟ್, ನೆನಪಿನ ಕಾಣಿಕೆಯನ್ನು ಕೊಡಲಾಗುವುದು. ಇದರ ಜೊತೆಯಲ್ಲಿ ಪುಸ್ತಕ ಮಾರಾಟ ಮಾಡಿರುವಂತ ಮಳಿಗೆಗಳಿಗೆ ನಾವು ಯಾವುದೇ ರೀತಿಯ ಹೆಚ್ಚಿನ ಹಣವನ್ನು ಸಂಗ್ರಹಣೆ ಮಾಡುವುದಿಲ್ಲ. ಬರೀ 299 ರೂಪಾಯಿ ಇರ್ತದೆ. ಈ ತಿಂಗಳ 15ನೇ ತಾರೀಕು ಕೊನೆಯ ದಿನವಾಗಿದೆ.